Hi friends, welcome back to my channel. ಹೊಸದಾಗಿ ಯಾರ್ಯಾರು ಒಂದು ಎಂಬ್ರಾಯ್ಡಿಂಗ್ ಬ್ಲೌಸ್ನ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಗೆ ಒಂದು ಇದು ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಇಲ್ಲಿ ಒಂದು ಡಬಲ್ ಟೆನ್ಷನ್ ಇರೋದನ್ನ ತೆಗೆದಾಕ್ಬಿಟ್ಟು ನಾನು ಸಿಂಗಲ್ ಟೆನ್ಷನ್ ಹಾಕಿದ್ದೀನಿ, ಈಗ ಸೆಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಎಂಬ್ರಾಯ್ಡಿಂಗ್ ಬ್ಲೌಸ್ ಆಗಿರೋವಂಥದ್ದಲ್ಲಿ ಬ್ಯಾಕ್ ಪಾರ್ಟ್ಸ್ ನಾನು ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ವರ್ಕ್ ಆಗಿದೆ, ಫುಲ್ ಎಲ್ಲ ವರ್ಕು ಚೆನ್ನಾಗಿ ವರ್ಕ್ ಆಗಿದೆ ಇದು. ಇದಕ್ಕೆ ಲೈನಿಂಗು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟೇನೆ. ಲೈನಿಂಗ್ ಕಟ್ ಕಟ್ ಮಾಡಿ ಇಟ್ಕೊಂಡಿರೋದನ್ನ ನಾವು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂತಂದರೆ ನೋಡಿ, ಇದನ್ನು ಫಸ್ಟು ಒಂದು ಸ್ಟಿಚ್ ಹಾಕೊಬಿಡ್ಬೇಕು. ಇಲ್ಲಿ ಮೇಲೇ ಇಟ್ಕೊಂಡು ಸೆಂಟ್ರಿಗೆ ನಾನು ಇಲ್ಲಿ ಇದು ಹಾಕಿದ್ದೀನಿ. ಫಸ್ಟು ಒಂದು ಸ್ಟಿಚ್ ಹಾಕೊಂಬಿಡಿ. ಇದು ಹೊಸ್ದಾಗಿ ಕಲಿತಾ ಇರೋರಿಗೆ. ಇಲ್ಲಿ ಅಷ್ಟೇ, ಇಲ್ಲಿ ನಾವು ಫಸ್ಟೇ ಇಲ್ಲಿ ಇದು ಮಾಡ್ಕೊಂಡಿದ್ದೀನಿ ನೋಡಿ, ಚಟ್ಕ ರೆಡಿ ಮಾಡ್ಕೊಂಡಿದ್ದೀನಿ. ಆ ಚಟ್ಕ ರೆಡಿ ಮಾಡಿ ಇಟ್ಕೊಂಡಿರೋದಕ್ಕೆ ಅದಕ್ಕೂ ಲೈನಿಂಗಿಗೂ ಒಂದು ಸೆಂಟ್ರಿಗೆ ನೋಡಿಕೊಂಡು, ನೀವು ಹೊಸ್ದಾಗಿ ಕಲಿತಾ ಇರೋದ್ರಿಂದ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ನೀಡಲ್ ತಗೊಂಡು ಈ ರೀತಿಯಾಗಿ ಹಾಕ್ಕೊಳ್ರಿ. ನೀಡಲ್ ತಗೊಂಡು ಸಿಂಗಲ್ ಟೆನ್ಷನಲ್ಲಿ ಸ್ವಲ್ಪ ನಮಗೆ ಲೇಟ್ ಆಗ್ಬೋದೇನೋ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಡಬಲ್ ಟೆನ್ಷನಲ್ಲೇ ರೆಡಿ ಮಾಡಿಬಿಡ್ತೀವಿ. ಬಟ್ ಏನಂದರೆ ಹೊಸ ಇವ್ರಿಗೆ ಅವರಿಗೆ ಅರ್ಥ ಆಗೋದಿಲ್ಲ, ಕೆಲವ್ರು ನಮಗೆ ಬರೋದೇ ಇಲ್ಲ ಅಂತಾರೆ. ಹಾಗಾಗಿ ನಾನು ಈ ವಿಡಿಯೋನ ತೋರಿಸ್ತಾ ಇರೋದು ನಿಮಗೆ, ಎಲ್ಲರೂ ಅಷ್ಟೇ ನೋಡ್ಕೊಳ್ಳಿ. ನೋಡಿ, ಈಗ ಇದು ವರ್ಕ್ ಇಲ್ಲಿ ನಾವು ಚಟ್ಕ ಹೊಡ್ಕೊಂಡಿರ್ತೀವಲ್ವ, ಡೀಪ್ಗೆ ಎಷ್ಟು ಬೇಕೋ ಬ್ರಾಡ್ ಅಷ್ಟಿಗೆ ಇಲ್ಲಿ ನಾವು ಇದನ್ನು ಇಟ್ಕೋಬೇಕು. ನೋಡಿ, ಈಗ ಇದು ಪಕ್ಕದಲ್ಲೇ ಸ್ಟಿಚಿಂಗ್ ಹಾಕ್ಕೊತಾ ಹೋಗಬೇಕು. ವರ್ಕ್ ಅವ್ರು ಮಾಡಿರ್ತಾರಲ್ವ, ಅದೇ ಪಕ್ಕದಲ್ಲೇ ಸ್ಟಿಚಿಂಗ್ ಮಾಡ್ಕೊತಾ ಹೋಗ್ರಿ. ಇಲ್ಲಿ ಲೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಸೂಜಿ ಹಾಕಿರ್ತೀವಲ್ವ, ಅದನ್ನು ನಿಮ್ಗೆ ಇನ್ನೂ ಒಂದು ಬೇಕು ಅಂದ್ರೂ ಹಾಕ್ಕೊಳ್ಳಿ. ನೀಟಾಗಿ ಅದು ಸ್ಟಿಚಿಂಗ್ ಕೊನೆ ಕೊನೆಗೆ ನೋಡ್ಕೊಂಡು ಹಾಕ್ಕೊಂಡು ಬನ್ನಿ. ರೌಂಡ್ ಇದ್ದರೆ ನಿಮಗೆ ಈಸಿ ಅನಿಸ್ಬಿಡುತ್ತೆ. ಇದು ಸ್ವಲ್ಪ ಬೋಟ್ ನೆಕ್ ಶೇಪ್ ಬಂದಿರೋದ್ರಿಂದ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಹೊಸಬ್ರಿಗೆ ಮಾತ್ರ ಸ್ವಲ್ಪ ನೋಡಿಕೊಂಡು ಮಾ ಕೆಲಸ ಇದು ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಮುಗೀತು. ನೋಡಿ, ಶೇಪ್ ಹಿಂದೆ ಸ್ಟಿಚಿಂಗ್ ಬಂದಿದೆ, ಯಾವ ರೀತಿಯಾಗಿ ಬರಬೇಕು ಆ ಥರ. ಇನ್ನೊಂದು ಬೇಕಂದರೆ ಇನ್ನೊಂದು ಸ್ಟಿಚಿಂಗ್ ನೀವು ಹಾಕ್ಕೊಂಡು ಆಮೇಲೆ ಇದು ಮಾಡ್ಕೊಳ್ಳಿ. ಇಲ್ಲ ಬೇಡ ಅಂದರೆ ಓಕೆ, ಇಲ್ಲ ಬೇಕು ನಮಗಿನ್ನೂ ತಿಕ್ನೆಸ್ ಅದು ಟೈಟಾಗಿ ಬಿಚ್ಕೊಂಡೇ ಇರೋ ರೀತಿಯಾಗಿ ಕುತ್ಕೋಬೇಕು ಅಂದರೆ ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ಳಿ. ನಾನು ಒಂದೇ ಹಾಕೋದು, ಈಗ ನಿಮಗೋಸ್ಕರ ಇನ್ನೊಂದು ಸ್ಟಿಚಿಂಗ್ ನಾನು ಹಾಕ್ತಾಯಿದ್ದೀನಿ ಅಷ್ಟೇ.
ಅಂದರೆ ಬ್ಲಾಕ್ ಮಿಷಿನ್ ಇರೋರು ಅಂತನೂ ಅವರು ಟೆನ್ಷನ್ ಇದರಲ್ಲಿ ಡಬಲ್ ಟೆನ್ಷನಲ್ಲಿ ಮಾಡೋಕ್ಕಾಗೋದಿಲ್ಲ ಕೆಲಸನ. ಇದರಲ್ಲಿ jack machine F A four F A five ಆ ಥರ ಯಾವುದಾದ್ರೂ ಮಿಷಿನ್ ಇದ್ದರೆ ಮಾತ್ರ ನಾವು ಒಂದು ಸಿಂಗಲ್ ಟೆನ್ಷನ್ ಡಬಲ್ ಟೆನ್ಷನಲ್ಲೇ ನಾವು ಪೈಪಿಂಗ್ ದಾರ ಆಗಿರ್ಬೋದು ಅಥವಾ ಈ ಥರ ಎಂಬ್ರಾಯ್ಡಿಂಗ್ ಆಗಿರ್ಬೋದು ಮಾಡ್ಬೋದು. ಇದು ನನಗೆ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದೆ. ಎಲ್ಲರೂ ಅಷ್ಟೇ ಇವಾಗ ಹಂಗೆ ಮಾಡೋದು ನೋಡಿ. ಈಗ ಇದೆಲ್ಲ ಆಯಿತು, ಕಟ್ಟಿಂಗ್ ಹಾಕ್ಕೊತೀನಿ. ಸ್ವಲ್ಪ ಕ್ಲಾತ್ ಬಿಟ್ಕೊಂಡೇ ಕಟ್ ಮಾಡ್ಕೊಳ್ಳಿ. ಒಂದು ಚಟ್ಕ ಹೊಡ್ಕೊಳ್ಳಿ ನೋಡಿ. ಈಗ ಇದನ್ನು ನೀವು ಆದಷ್ಟು ಒಂದು ಐರನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೇಕಂದರೆ ಇದು ಪಲ್ಟಾಯಿಸಿದಾಗ, ಇಲ್ಲ ನಮ್ಗೆ ಬೇಡ ಅಂತಂದರೂ ಓಕೆ. ಈಗ ಇನ್ನೊಂದು ಸ್ಟಿಚಿಂಗ್ ಹಾಕಬೇಕು ಅಂದರೆ ಸಿಂಗಲ್ ಟೆನ್ಷನಿಂದನೇ ಹಾಕಬೇಕು. ಈ ಬೀಡ್ಸ್ ಇರೋವೆಲ್ಲ ಸ್ವಲ್ಪ ಹಾರ್ಡ್ ಅನಿಸುತ್ತೆ, ಬಟ್ ರಿಸ್ಕ್ ಅನಿಸುತ್ತೆ ಅಷ್ಟೇ. ಹೊಲಿತಾ ಇದ್ದರೆ ಹೊಲಿತಾ ಹೊಲಿತಾ ಬಂದ್ಬಿಡುತ್ತೆ ನೋಡಿ. ಇದು ಸ್ವಲ್ಪ ಬೀಡ್ಸ್ ಇರೋದ್ರಿಂದ ಲೇಟ್ ಆಗುತ್ತೆ ಅಷ್ಟೇ. ಹ್ಞೂ ಈಗ ಆಯ್ತಲ್ವ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈಗ ಇದಕ್ಕೆ ನೀವು ಇನ್ನು ಕೊನೆಯಲ್ಲಿ ಇಲ್ಲಿ ಎಲ್ಲ ಸ್ಟಿಚ್ ಹಾಕ್ಕೊಂಡು ನಂತರ ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಈ ಒಂದು ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.